ಬಿಡ್ರು, ನಾನು ಏನ್ ಮಾಡಂಗಿಲ್ಲ ಬಿಡ್ರು.
ಊರಾಗ ಲಪ್ಲಾ ಮಾಡ್ತಾನ
ಇಲ್ಲ ಬಿಡ್ರು, ಏನೋ ಮಾಡಂಗಿಲ್ಲ ಬಿಡ್ರಿ.
ಇದನ್ನ ಸಲ ಆತಿ.
ಇಲ್ಲ, ಏನ್ ತಿಂತಿ ಬಿಡ್ರಿ, ಕೈ ಬಿಡ್ರಿ, ಅದಕ್ಕೆ ಬಿಡ್ರಿ ಬಿಡ್ರಿ.
ಇಲ್ಲ
ನಾ ಏನ್ ಮಾಡಿ ಅಂತ ತಿಳ್ಕೊತೀರಿ ಅವನೇ, ಬಿಡ್ರಿ ಸರಿ.
ಏ ಇನ್ನ ಏನ್ ಮಾಡ್ಬೇಕಂತ ಮಾಡಿ ನೀನ? ಊರಾಗೆಲ್ಲ ಜಾಕ ಮಾಡುದು ಹೆಣ್ಮಕ್ಳು ಕದ್ ಕದ್ ನೋಡ್ತಿ, ನಾಚಿಗೆ ಮಾನ ಮರ್ಯಾದಿ ನಿನಗ.
ಯಾರ್ ನೋಡಲ್ ನೋಡ್ನೇನ್ರಿ ಬಿಡ್ರಿ.
ಏನೋ ಊರಾಗಿನೆಲ್ಲ ಆಡ್ಮಿ ಕತ್ಕೊಂಡ್ ಹೋಗಿಂತಲ, ಏನ್ ನೋಡತ್ತೇವು?
ಏ ಹೊಲ್ದಾಗ ಮೋಟ್ರದು ಹೋಗ್ಯಾವ, ಬಾಜು ಬಾಜುನು ಕತ್ಕೊಂಡ್ ಹೋಗಿ ಗೊತ್ತಂಗಲ್ಲ, ತಿಳಿತೈತಿಲ್ಲ, ಬುದ್ಧಿ ಐತಿಲ್ಲ.
ನಾ ಏನು ಮಾಡಿಲ್ರಿ ಅವ್ನ ಓದಿಲ್ಲ. ಹಿಂಗ ಆದ್ರ ಕೆಲ್ಸ ಎಲ್ಲ ಕಟ್ರಿ ಕಟ್ರಿ.
ಏನ್ ತಡಿ ತಡಿ, ಅಲ್ಲೇ ಗೌಡ್ರು ಬರ್ತಾರ, ಗೌಡ್ರು ಬರ್ತಾನ, ಅಲ್ಲೇ ಅಲ್ಲಿ ನಿಲ್ಲಿಸ್ರ, ಅಲ್ಲೇ ದಂಡಿಗೆ ನಿಲ್ಲಿಸ್ರ.
ಕಾರ್ಬಾರ್ ಮಾಡ್ತಾನ ಇದಕ್ದೊಂದ್ ದಿನ ಒಂದೊಂದ್.
ಬರ್ನಾಳ ಗೋಡ ಯಾವ ಬರ್ತಾನ ಬರ್ರಿ, ನಾ ಮಾಡಿಲ್ಲ ಏನು.
ಮಾಡಿಲ್ಲ, ಗೌಡ್ರು ಬರ್ತಾರ, ಬಗೆಹರಿಸ್ತಾರ ನ್ಯಾಯ. ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಬರ್ತಾನ, ಅಲ್ಲೇ ಇರ್ಲಿ ಅವ್ನು. ಹಲೋ, ನಿಂಗ್ ತಿಳಿತೈತಿಲ್ಲ, ಊರಾಗ ಹೆಣ್ಮಕ್ಳು ಚಾಕು ಕಲ್ಸದ್ ನೋಡ್ತೈತ, ಆಡ್ಮರಿ ತುರು ಮಾಡ್ತೈತ, ಹೊಲ್ದಾಗ ಮೋಟ್ರ್ ತುರು ಮಾಡ್ತೈತ. ನಿನಗ್ ಏನ್ ಬುದ್ಧಿ ಐತಿಲ್ಲ? ನಿಮ್ಮ ಅಪ್ಪ ಅವ್ವ ಎಲ್ಲಿದಾರ? ಕರ್ಕೊಂಬಾ ನಿಮ್ಮ ಅಪ್ಪ ಅವ್ರನ್ನ. ಮುಖ ಹೇಳಿ ನೀನ್ ವ್ಯವಸ್ಥೆ ಮಾಡ್ತೀನಿ ನೋಡಿ, ಊರ್ ಬಿಟ್ಟ ಕಳಿಸ್ತೀನಿ ನೋಡಿ ನಿನ್ನ.
ಗೌಡ್ ಬಂದ್ರಿ, ಗೌಡ್.
ಗೌಡ್ರ, ಪೆಟ್ರೋಲ್ ಹಾಕ್ಸ್ಬೇಕ ಬೇಡ್ರಿ?
ಅಲ್ಲೋ, ನನ್ ಕೈಯಾಗ ಆಳದಿ, ನೀ ನೋಡ್ಕೋಬೇಕು ಏನ್ ನಾ ನೋಡ್ಕೋಬೇಕು ಅದನ್ನ?
ಏನ್ರಿ ಮಾತಾಡಂದ್ರ ಮುಗಿದ ಮಾತಾಡ್ತೀರಿ, ಹತ್ತು ರೂಪಾಯಿ ಪೆಟ್ರೋಲ್ ಬರಲ್ರಿ.
ಏ ನೀ ಇಟ್ಕೊಂಡಿ, ನಾ ನೀನ್ ಇಟ್ಕೊಂಡೇನಿ, ನನಗ ಗೊತ್ತಾವತ್ ನೋಡ. ಬಿಡು, ಅಲ್ಲಿ ಎಲ್ಲ ಜನ ಕೊಟ್ಟಿರ್ತಾರ, ರೆಸ್ಪೆಕ್ಟ್ ಕೊಡ್ಬೇಕು. ಬಾರಿ ಇಡಿ.
ಇದಕ್ಕೇನ್ ಕಮ್ಮಿ ಇಲ್ರಿ ನಮ್ಗ.
ಏನು ಕಮ್ಮಿ ಇಲ್ಲ.
ಕರ್ಕೊಂಬರ್ರ ಇಲ್ಲಿ.
ಯಾರ ಪಪ್ಪಿಗೆ ಕೊಡ್ಲೆ, ನಮ್ ಪಪ್ಪಿ ಕೊಡ್ರಿ.
ಏ ಕರ್ಕೊಂಬರ್ರ ಅವ್ನ, ಏ ಲೋಗೋ ಕರ್ಕೊಂಬರ್ರ. ಗೌಡ್ರು ಬಂದಾರ, ಕರ್ಕೊಂಡ್ ಅವ್ನ್ ನ್ಯಾಯ ಬಗೆಹರಿಸದೈತೆ ಅಂತ ಕರ್ಕೊಂಬರ ಅವ್ನ.
ಚೇರ್ ಬಡಿಸಿ ನಂಗೆ.
ನೋಡ್ರಿ ಗೌಡ್ರ, ಬ್ಯಾ ಮ್ಯಾಗ ಎಸ್ಬೇಡ್ರಿ, ಒಳಗಿನ ಕಾಣಿಸ್ಬೇಕು.
ಯಾಕೇನ್ ನಿಮ್ ಕಾರ್ಬಾರ?
ನಿಮ್ ಗೌಡ್ರ ಮ್ಯಾಗ ಏನ್ ದೇವ್ರ ಬರ್ತಾನ? ಸುಮ್ ಕೊಡ್ರಿ.
ಯಾರು ಒಬ್ರು ಹೇಳ್ರಿ.
ನಾ ಹೇಳ್ತೀನ್ರಿ.
ಬಾ.
ಇವಂದ್ ಕಾರ್ಬಾರ ನಾ ಹೇಳ್ತೀನ್ರಿ.
ಹೇಳ.
ಮಾನ ಮರ್ಯಾದಿ ನಾಚಿಗಿಲ್ರಿ.
ಹಾ.
ಇವ್ ಬಾಳ ಇದು ಮಾಡ್ತಾನ್ರಿ ಊರಾಗೆಲ್ಲ, ಇವ್ನ್ ಜಳಕ ಮಾಡೋದೆಲ್ಲಾ ನೋಡ್ತಾನ್ರಿ.
ಇದನ್ನಟ್ ನಾಚ್ಕೋತ ಹೇಳತ್ತೆ ಮರೈತಿ, ಹೇಳ ಏನಿದ್ದಿದ್ ಸರಿಯಾಗಿ ಹೇಳ.
ಇಲ್ರಿ, ಇವ್ ಜಳಕ ಮಾಡೋದ್ ನೋಡ್ತಾನ್ರಿ, ಜೋಕ್ಮಾರ್ ಜೋಕ್ಮಾರ್ರಿ. ಇವ್ ನ್ಯಾಯ ಕೊಡಿಸ್ಬೇಕ್ರಿ ನೀವ್ರಿ.
ಹಿಂಗಾತ?
ಹಾ ರೀ.
ಗೌಡ ಇವ್ ಬಾಳ ಲುಚ್ಚ ಅದಾನ್ರಿ ಇವ. ಹೊಲ್ದಾಗನು ಆಜು ಬಾಜುನು ಹೊಲ್ದಾಗ ಮೋಟ್ರ್ ತುಡು ಮಾಡ್ತಾನ್ರಿ. ಅದಕ್ಕೆ ಇವ್ನಿಗೆ ಏನ್ರ ಮಾಡಿ ಇವ್ನ್ ನಮ್ಮ ಊರಾಗಿಂದ ಒಂದ್ ನ್ಯಾಯ ಬಗೆಹರಿಸ್ಕೊಡ್ಬೇಕು ನೋಡಿ.
ಸಾಕ್ಷಿ ಏನೈತ್ರಿ? ನಾ ತುಳು ಮಾಡಿ ನಂಗ.
ಅಲ್ಲೋ, ನಮ್ಮ ಊರಾಗಿಂದ ನಿನ್ನೆ ಹೋಗೈತದ ಮೋಟ್ರ, ಅಲ್ಲೆಲ್ಲ ತುಡು ಮಾಡಿ ಅಂಗಡಿಯಾಗ ಕೊಟ್ಟು ಬಂದಿ ನೋಡಿ. ಅವ ಯಾರ ಹೆಸರು, ನಿನ್ನ ಹೆಸರು ಏನು, ಇವ ತುಡು ಮಾಡ್ಯಾನ ಅಂತೇಳಿ. ಅದಕ್ಕೆ ಗೌಡ್ರ ಇವನೊಂದ್ ಸ್ವಲ್ಪ ಊರಾಗ ಬಾಳ ತುಡು ಮಾಡತ್ತಾನ, ತಾಕೀತ್ ಮಾಡಿ ನ್ಯಾಯ ಬಗೆ.
ಊರಾಗಿಂದ ಕಾರ್ಬಾರ್ ಮಾಡಾತನ್ರಿ ಇವ್ರಿ.
ಇಷ್ಟೆಲ್ಲ ಮಾಡತ್ತಾನ ನೀವು?
ಹಾ ಗೌಡ್ರ.
ಹ್ಮ್ ಬಗೆಹರ್ಸು ಬಗೆಹರ್ಸು ನೋಡೋಣ. ಐತಿ ಅಪ್ಪ. ಅಲ್ಲೋ ಮಗನ, ಅದನ್ನ ಇದನ್ನ ತುಡು ಮಾಡತ್ತಿ, ಹೊಟ್ಟೆಗೆ ಏನ್ ತಿಂತೀನಿ?
ನುಚ್ಚ ಮಜ್ಜಿಗಿರಿ.
ಮಗನ ಮಾತಾಡಿದಕ್ ನನ್ ಜೊತೆನ ಅಧಿಕ ಪ್ರಸಂಗ ಮಾತಾಡ್ತಿ. ನೀ ಮಾಡಿದಕ್ಕೆ ಏನ್ ಶಿಕ್ಷೆ ಕೊಡ್ಬೇಕು ಗೊತ್ತಿದ್ದಾನ ಮರಿಯಪ್ಪ?
ಹೇಳ್ರಿ ಗೌಡ್ರ.
ಏನ್ ಶಿಕ್ಷೆ ಕೊಡ್ಬೇಕು ನೋಡ, ಶಿಕ್ಷೆ ಕೊಡೋಂಗ.
ಯಾಕ್ರಿ ನಿಮ್ಗೆ ಗೊತ್ತಿಲ್ಲನ್ರಿ
ಅಯ್ಯೋ ಸುಮ್ಮನೆ ಕೇಳಿ
ಗೌಡ್ರ? ಒಂದ್ ಅವ್ನ ಕೈ ತೆಗೀನ್ರಿ, ಕಾಲು ತೆಗೀನ್ರಿ, ಯಾಡ ಕಣ್ಣದಲ್ಲ ಕಣ್ ತೆಗೆದ್ಬಿಡ್ರಿ
ತೆಗೀನು, ಕಾಲು ತೆಗೀನು. ಮಗನ ಕಣ್ಣಾಗೇನ ತೆಗೆದ್ರ ಅವ್ನು ಒರ್ಸೋದ ಹೆಂಗ?
ಗೌಡ್ರ. ಹ್ಞೂ ಕೈ ಎತ್ತಲ ತಲೀಲಿ ಒರ್ಸ್ಕೊತಾನಲ್ರಿ ಅವ್ನು.
ಏನು ಏ ನೀ ಮಾಡಿದ ತಪ್ಪಿಗೆ ರೂಲ್ಸ್ ಹೇಳ್ತೀನಿ ಕೇಳ. ನಿಮ್ ಮನಿಯಿಂದ ಆರ್ನೂರ್ ಮೀಟರ್ ಹೊರಗ ಅಲ್ಲೇ ನೀ ಅತ್ತಾಗ ಅಡ್ಡಾಡುದ, ಯಾರ ಜೊತೆ ಮಾತಾಡುವಂಗಿಲ್ಲ. ಏನ ತುಡುಗಾದ್ರು ಅದ್ ನಿನ್ ಮ್ಯಾಗ. ಇದೆಲ್ಲ ಆದ್ ಬಳಕ ಏನ್ರ ಹೋದು ಅವ್ ನಿನಗ ಕಠಿಣ ಶಿಕ್ಷೆ ಕೊಡ್ತೀನಿ ನೋಡ. ರೂಲ್ಸ್ ನೆನಪಿರ್ಲಿ. ಮರಿಯಪ್ಪ ಬಾ.
ಹಾ ಹಾ ಆಯ್ತಲ್ರಿ ಗೌಡ್ರ.
ಏ ಬಿಡ್ರಿ, ನಾ ಹೇಳ್ಯಾರಲ್ಲ ಗೌಡ್ರನ್ನ.
ಬಿಡ್ರಿ ಬಿಡ್ರಿ ಗೌಡ್ರು ಹೇಳ್ಯಾರ ಬಿಡ್ರಿ.
ಮರಿಯಪ್ಪ, ನಮ್ಮ ಮನ್ಯಾಗ ಗಾಡಿ ಗೀಡಿ ಎಲ್ಲ ಏನ್ ತುಡುಗಯ್ಯವನ
ಹೋರಿ ಇಲ್ರಿ.
ಅಲ್ವೋ? ಮೊನ್ನೆಯೂ ನಡ್ಸೋದ ಕರ್ಕೊಂಡ್ ಹೊಂಟಿ, ಈಗೂ ನಡ್ಸೋದ ಕರ್ಕೊಂಡ್ ಹೊಂಟಿ, ಗಡು ಕಿಮ್ಮತ್ತ ಇಲ್ಲನೆ.
ಹಾ ಗೌಡ್ರ ಗೌಡ್ತನ ಮಾಡಿದಂದ್ರ ಅದಕ್ಕ ಪೆಟ್ರೋಲ್ ಹಾಕ್ಸ್ಬೇಕ್ರಿ.
ಯಾಕ ಕೊಡ್ತಿ ಈ ಕಡೆ ಇಸ್ವ ಇಲ್ಲನ?
ಗೌಡ್ತಿ ಬಡಿತಾಳ್ರ, ನಂಗೆ ಗೌಡ್ತಿಗೆ ಎರಡನೇ ಸಲ ಕೇಳ್ಬೇಕ್ರಿ. ಗೌಡ್ತಿ ನಿಮ್ ಕಡೆ ಕೇಳ ಅಂತಾಳ್ರಿ.
ಚಲೋ ಆಗೈತಿ, ಆಕಿನ್ನು ಕಟ್ಕೊಂಡು ಚಲೋ ಆಗೈತಿ, ನೀನ್ ಇಟ್ಕೊಂಡು ಚಲೋ ಆಗೈತಿ ನನಗ.
ಹ್ಮ್ ನಾನು ನಿಮ್ಮ ನಮ್ಮ ಅಕ್ಕ ನಿಮ್ ಬಿಟ್ಟು ಗೌಡ್ರ ಅವ್ನು ಇರ್ತಾನ ಮಾಡ್ರಿ ಗೊತ್ತ?
ಹಾ, ಯಾವ್ದ ಬೋರ್ ತುಡು ಮಾಡಿದ್ದ?
ಹಾ ಹುಡುಗಂದ್ರಿ.
ಹಾ ಹಾ,
ಏನ್ ಇರ್ತಾನ್ರ ಅದ ಒಟ್ಟ ಕೇಳಾಕ್ ಹೋಗ್ಬೇಡ್ರಿ. ಏನ್ ಇರ್ತಾನ್ರ ಅದ, ಏನ್ ಇರ್ತಾನ ನಿಮ್ ಮುಂದ ಏನ್ ಜಳ್ಕೊಂಡ್ ನಿಂತಾರ ಎಲ್ಲಾರು.
ಹಿಂಗ್ ಕಿಸ್ ಕೊಟ್ಟಿದ್ದ
ಹಾ ಒಟ್ಟ ಕೇಳಾಕ್ ಹೋಗ್ಬೇಡ್ರಿ, ಮಗನೇ ಐತ್ರದ.
ಆದ್ರ ಹಂಗನು.
ಆದ್ರ ಇದು ಇರ್ತಾನ್ರ ಇರ್ತಾನ ಅಂತಾರನ್ರಿ. ಆರು ಮೀಟ್ರ ಏಳು ಮೀಟ್ರ ಇದ್ ಯಾ ಇರ್ತಾನ ಅಂತಾರ ನೀವು?
ಯಾಕೆ
ಇರ್ತಾನ ಇರ್ತಾನ ಅಂತಾರ. ಇದನ್ ಗೌಡ್ತಾರ ಇಂತ ಮಾಡ್ತಾರ ನೀವು.
ಏನು ಗೌಡ್ರು ನನ್ ಮಾತ್ ಮೆಚ್ತಾರ, ನೀ ನೋಡ್ರಿ ಹಿರ್ತಾನತ್ತೆ ಬೈತೇನೆ ನನಗ.
ಏ ಹಿಂಗ್ ಇರ್ಬಾರ್ದ್ರಿ, ಊರ್ ಬಿಟ್ರ ದೂರ ಇರ್ಬೇಕ್ರ ಅಂತ ಇರ್ತಾ ಮಾಡ್ಬೇಕ್ರಿ. ತುಡುಗ್ ಮಾಡ ನಾವ್ ಶಿಕ್ಷೆ ಕೊಡ್ಬೇಕು ನಾವು.
ನನಗ್ ಗೊತ್ತಿರ್ಲಾರ್ದಕ್ಕ ನಿಂಗೆ ಹೇಳಿ ನೀ ಏನ್ ಮಾಡಿದಿ?
ನೀ ಗೌಡ್ರ ಎದಕ್ಕಾಗಿರ್ ನಾವು? ನಾ ಗೌಡ್ರ ಆಗ್ಲೇನ್ರಿ?
ಯಾರ್ ನಮ್ಮ ಅಪ್ಪಂದ ಅಜ್ಜನ ಕಾಲದಿಂದ ಬಂದೈತಿ, ಕಂಟಿನ್ಯೂ ಮಾಡತ್ತೇನೆ ಅಷ್ಟ.
ಹಾ
ನನಗೇನ್ ನನಗ ತೀರ್ತದ, ನೀ ಅವತ್ತು ಹೇಳ್ಕೊಬೇಕ. ನೀ ಅವ್ರ ಕಡೆ ಅಂದ್ರ ಮಗ ಆಗಿ ಅದ ಇದತ್ತೆ ತಿಳ್ಕೊಂಡಿಲ್ಲ.
ಗೌಡ್ರ
ಅಲ್ಲೋಡ್ರ ಅವ ಮೊನ್ನೆ ಇದನ್ನ ಹಾಕಿದ್ವಿ ಅವ ಅಲ್ಲಣ್ಣ.
ಹಾ ಅವ ಈ ಆರು ಮೀಟರ್ ದಾಟ ಬರತಂತ ಗೊತ್ತಿರ್ಬೇಕು ನಾವು.
ಹ್ಮ್ ಬಾ ಮಗ ಒಳಗ್ ಕಾಲಿಡು ಹಂಗಿಲ್ಲ ಮನ್ ಬಾ.
ನಿಂತ್ ನೋಡಿರ್ಬೇಕು. ಹಾ
ಹಲೋ ಗೌಡ ಬಂದ್ಲ, ಗೌಡ್ರು ಬಂದ್ರ.
ಏಯ್ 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 ಏಯ್
ಏ ಮರ್ಯಪ್ಪ, ಹಾ ಏನ್ ವಾರ್ನಿಂಗ್ ಮಾಡಕ್ ಬಂದೆ, ಏನ್ ಡ್ಯಾನ್ಸ್ ಮಾಡಕ್ ಬಂದೆ ಇಲ್ಲಿ?
ಗೌಡ್ರ ಗರಿ ಜಡ ಬರತನ್ರ ಅವ. ಏನ್ ಗೌಡ್ರ ಕಿಮ್ಮತ್ತಿಲ್ಲ,
ಏ ಇಲ್ರಿ ಗೌಡ್ರ, ಇಲ್ಲಿ ವಾಕಿಂಗ್ ಮಾಡತ್ತೇನ್ರಿ ನಾ ಹಂಗ.
ಏ ಅಲ್ಲೋ, ನಿಂಗೆ ಹೇಳ್ತಿಲ್ಲ ಆರ್ನೂರ್ ಮೀಟರ್ ದಾಟಿ ಬರಲ್ಲತ್ತೆ.
ಇಲ್ರಿ ಗೌಡ್ರ, ವಾಕಿಂಗ್ ಮಾಡತ್ತೇನ್ರಿ, ನಾಯಿ ದಾಟ್ ಬಲ್ರಿ, ನಿಮ್ ಮಾತ್ ಮೀರಾಗರ ಹಾಕಿತ್ತನ.
ಗೌಡ್ರ ಕಿಮ್ಮತ್ತಿಲ್ಲಣ್ಣ. ಹಾ
ನಾ ಸುಮ್ ವಾಕಿಂಗ್ ಮಾಡತ್ತೇನ್ರಿ ಇಲ್ಲಿ.
ಹಳಿ ಕಾಲಿಂದ್ರ ಅವ್ರ ಅಪ್ಪ ಅವ್ರ ಅಜ್ಜ ಹಿರ್ತಾನ ಮಾಡ್ಕೊಂಡ್ ಬರತ್ತಾರ ಗೊತ್ತನ, ಅದಕ್ಕ ಅವ್ನ್ ಕಿಮ್ಮತ್ ಕೊಡ್ತೇವೆ. ಇದಕ್ಕ ನಾ ಕೊಡ್ತಿರ್ಕಿಲ್ಲ ನಾವ್ ಕಿಮ್ಮತ್ ನಾವ್.
ಈ ಹಡ್ಸಿ ಮಗ ನನಗೆ ಏನ್ ಬಯತನ, ಏನು ಹೊಗಳಾತನು? ಇದ್ದಿದ್ ಹೇಳಲ್ಲ.
ಹಂಗಾರ ಗೌಡ್ರ ಹೋಗ್ಲಿ, ಲೈನ್ ಹಾಕೊಂಡ್ ಹೇಳ್ರಿ, ಗಿರಿ ಗಿರಿ ಹಾಕೊಂಡ್ರಿ. ಹಾ
ಹಿಡಿ.
ಹಾ ಗೌಡ್ರ ನಡ್ರಿ ಅವನ ನಡ್ರಿ ಹೇಳ್ತೀವಿ.
ಹಾ ಕೊಡುದನು
ಗೌಡ್ರ ಒಂದ್
ಏನ ಆಗಪ್ಪ.
ನೋಡ್ರ ನಡ್ರಿ.
ಏಯ್ ಏ ನಾಯಿಗಿಲ್ಲಪ್ಪ ಅಡಿಸಿಕೆ.
ನೋಡ್ರ ಅವ್ನು ನೋಡ್ರಿ, ಮೊದ್ಲು ದಾಟಿ ಬರದಾನ್ರಿ. ಲೈನ್ ದಾಟಿ ಬದಾನ್ರಿ.
ಬಂದ್ ನೋಡ್ಬಿಡ್. ಅಲ್ಲೋ ಗಿರಿ ಇದೇ ಈಗ ಹಾಕಿ ಹೋಗಿವಿ, ಅವ್ನ್ ನಾವು ಇತ್ತ ಹೋಗಿವಿ, ಅವ್ನ್ ಬರ ಬೇಡತ್ತೀವಿ, ಹೆಂಗ ಹೋದವ?
ಗೌಡ್ರ ನಿಮ್ಮೊಂದ್ ಹಾದಿ ಐತ್ರಿ.
ಇದನ್ನ ಮರ್ತಿಲ್ಲಪ್ಪ ನಾನು ನೋಡಿಲ್ಲ ನಿನ್ ಕಡೆ.
ಗೌಡ್ರ ಹಿಂಗ ಊರೇನ್ರಿ?
ಬಾ, ನಾಳೆ ಮತ್ ಬರ್ತಾನ. ನಾಳೆ ಒಂದ್ ಗೆರೆ ಹಾಕಿ ಒಟ್ಟ ಅವ್ನಿಗೆ ನ್ಯಾಯ ಕೊಡ್ಬೇಕು ಹಂಗ ಬಾ.
ಅಲಿದಿಲ್ಲ ಗೆಳತಿ ಸಾಯುತ್ತ ನಾನಿನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀರಿನ. ಅವನವನು ಗೌಡ್ರಿ ಇಲ್ಲಿ ನಿಂತಾರಲ್ಲ ಮರ.
ಗೌಡ್ರ ಮನೆ ಒಂದ್ ಚೇರ್ ತೊಗೊಂಬ ಬರ್ರ.
ಹಾ? ಈಗ ನೀ ಅದಿಲ್ಲಪ್ಪ.
ಏನದ್ರಿ ಇಲ್ಲ ಮುಕ್ಳಿ ಊರೈತೆ ಗೊತ್ತೇನ್ರಿ?
ಮುಕ್ಳಿ ನಿನ್ ಮುಕ್ಳಿ ನೆಲಕ್ಕೆ ಚೆನ್ನ.
ಏ ಮುಕ್ಳಿ ನೋಡ್ರಿ, ಕಾಲ್ರಿ.
ಅಲ್ಲ ಕೇಳ, ಬಂದು ಅವ್ನ್ ಗಿರಿ ಹಾಕ ಕೇಳ. ಏ ಏ ಏ ಬಾಯ್ಲೆ.
ಆರಿ ಗೌಡ್ರ.
ಗೌಡ್ರ ದೂರ ಬಂದ್ರಿ?
ನಾನು ವಾಕಿಂಗ್ ಅತ್ತ ವಾಕಿಂಗ್ ಮಾಡಕ್ ಬಂದಿದ್ನಿ.
ಹೌದ್ರಿ?
ಅಲ್ಲೋ ಮಗನ, ವಾಕಿಂಗ್ ಅತ್ತೆ ಹೇಳ್ತಿ, ಮೊನ್ನೆ ಅತ್ತಾಗಿಂದ್ರ ಆಶ್ ಹೋಗಿ
ಇಲ್ರಿ ಗೌಡ್ರಿ, ಇಲ್ಲಿ ಖಾಲಿ ಖಾಲಿ ಇತ್ರಲ್ಲ ಅದ್ ಹಿಂಗ ಹೋದನ್ರಿ ನಾ. ನೀವ್ ಅಲ್ಲಿ ಗಿರಿಯ ಕಣ್ಲೆ ಕಡೆ ಹೋಗಿಲ್ರಿ ನಾ.
ಖಾಲಿ ತತ್ತೇವ ಅದೇನ ಮರ್ಯಪ್ಪ.
ಹಾ ರೀ.
ಹಾ ಗೌಡ್ರ ಗೌಡ್ರ ಹಾ ಛೇ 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 ಛೇ, ಇದು ಅಲ್ರಿ ಗೌಡ್ರ, ಸುಣ್ಣ ಸುಣ್ಣ ಬೇಕ್ರಿ.
ಹಾ
ಹಾ ಇಲ್ಲಿ ಗೊಬ್ರ ಗೊಬ್ರ
ನಾನಾ ನಡಿ. ಏ ನಂದಕ್ಕೆ
ಇಲ್ರಿ, ನೀರು ಕೊಡ್ತೇನ್ರಿ, ಕೊಡ್ರಿ. ಆ ಗೌಡ್ರ ಇರ್ಕೊಳದಂತ ಲೈನ್ ಹಾಕ್ತೇನ್ರಿ.
ಹಾಕಿರಿ ಇದು ಹಾಕ
ಆ ತಮ್ಮ ಈಗ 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 ಹೇಳಿದ ಹಂಗ ಹಾಕ್ತೀನಿ ನೋಡ್ರಿ ನಾ.
ಯಪ್ಪ, ಅದ್ ಗೌಡ್ರ ರೇಖೆ ಐತೆ ಹೇಳಿ ಯಾಕಂಗ.
ಆ ಹಾ ತಮ್ಮ, ಇದ ಗೌಡ್ರ ರೇಖೆ. ಗಿರಿ ದಾಟ್ ನೀ ಬರಂಗಿಲ್ಲ, ಗಿರಿ ದಾಟ್ ಅಚ್ಚು ಹೋಗಂಗಿಲ್ಲ.
ಏಯ್ ನಾವ್ ಹೋಗ್ಬೋದ, ಅವ ಬರಂಗಿಲ್ಲ.
ಹಾ ಈ ಗೆರೆ ದಾಟ್ ನೀ ಬರಂಗಿಲ್ಲ, ಗೆರೆ ದಾಟ್ ನಾವ್ ಬರ್ಬೋದ. ಈಗ ಹೇಳಿರ್ತೀವ. ಛ, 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 ಛ. ನೋಡ್ರ ಆತ್ರೆ ಮಗಣ, ಈಗ ಹೆಂಗ್ ಬರ್ತಿ ಬಾ, ಈ ಗರಿ ದಾಟ್ ನೋಡೋಣ.
ಗೌಡ, ಮಣ್ಣಿಂತ ನೋಡಕತ್ತ ನಾನು ಒಂದು ಗಂಟ್ಲೆ ಒಂದು ಕಾಟ ಕೊಡತ್ತಿ. ಇವತ್ತು ರಾತ್ರಿ ಐತಿ ಮಗಳ ನಿನಗೆ.
ಗೌಡ್ರ ಬರ್ತೇನ್ರಿ ನಾ.
ಹಚ್ ಹಚ್ ಹಚ್. ಮಕ್ಕಳ್ರ ನನ್ನ ನೋಡಿ ಬುಗುತ್ತೀರ?
有人，
ಹೊಡ್ದಿನ ಸುಮ್ ಬಿಟ್ರಿ ಮಕ್ಕಳ್ರಿ ನಿಮ್ನ. ಇಲ್ಲ ಅಂದ್ರೆ ಒಬ್ಬ ಹೊಡೆದ್ ಬಿಡ್ತೀನಿ ಈಗ. ಅಲ್ರು ಬೆಳಗ್ಗೆ ಒಂದ್ ಹಾಲು ಹಾಕಿದ್ ಕರ್ನೆಲ್ಲ ಹಿಡಿದ್ರೇನು? ನಾಯಿ ನೀತಿ ಕೊಡ್ತಾರ, ನಿಮ್ ನಿಯತ್ತಿಲ್ಲ ನಿಮ್ಗ. ಮಂಗಂದ್ ಮಕ್ಕಳ್ರ, ನಾಯಿ ಹುಟ್ಟಿದ ಬುದ್ಧಿ ಬೇಡ ಒಂದ್ ಸ್ವಲ್ಪನು. ನಿಮ್ ನೀಗ್ ಬೇಡ, ಬೆಳಗ್ಗೆ ವಿಚಾರಿಸ್ಕೋತೀನಿ ನೋಡ. ಸತ್ಯ ಮಗನ ಇವತ್ ನೀ ನನಗ ಆ ಗಿರಿ ದಾಟಿ ಬರ್ಬೇಡ, ಈ ಗಿರಿ ದಾಟಿ ಬರ್ಬೇಡ ಅಂತಿಲ್ಲ, ಇವತ್ತು ನೀನ್ ಈ ಭೂಮಿನ ದಾಟಿಸಿ ಬಿಡ್ತೀನಿ. ಆಯ್ತು ಮಗ ನಿನ್ನ ಗೌಡ ಮಗನ, ನೀನ್ ಹೊರಗ್ ನಿದ್ದೆ ಕೆಡಿಸಿ ಒಳಗ್ ನಿದ್ದೆ ಮಾಡಕತ್ತೇನ್ ತನಗ? ಆಯ್ತು ಗೌಡ, ನೀನ್ ಸರ್ಸಿದ್ರ ಬರ್ತಿದ್ಲಿಲ್ಲ. ಹಾ, ಈಗ ಸರ್ಸಿ ಒಳಗ. ಹ್ಮ್ ಇದು ಶಾನ್ಯರ್ದಾಗದ.
有人。
ಮರಿಯಪ್ಪ, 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 ಅಯ್ಯೋ ನಿನ್ನೆ ಚಲೋ ಐತಲ್ಲ ಮರಿಯಪ್ಪ. ಅಯ್ಯೋ ಮರಿಯಪ್ಪ, ಏನು ಗೌಡ್ರ ಯಾರು ಬೆಳೆಯವ್ರು ಯಾರು?
有人，
ಗೌಡ ನಿನಗೆ ಏನ್ ಕಮ್ಮಿ ಮಾಡಿದ್ವು? ನಾ ಹಾಕ್ತಿಲ್ಲ ನಿನಗ. ಮರಿಯಪ್ಪ, ಬಾಡಿ ಅಳಗಾಡತೈತ್ಲ ಮರಿಯಪ್ಪ.
有人。
ಯಪ್ಪ, ಎದ್ದಾತು ಮಾಡಿಲ್ಲ. ಇದು ಸತ್ತಿದೇನ ಅಲ್ಲಿದು, ಇದು ಜೀವಂತ ಏನ ಐತಿ. ಹಿಂಗಿಲ್ಲ ಮಕ್ಕಳು ಅಲ್ಲಕ ಈ ಬಾಗಲ ಹೆಂಗ ತೆಗೀದೀಗ? ಹಾ, ಇಲ್ಲಿ ಐತಿ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಗೌಡ ಛಲ ಏತಕ್ಕೆ ಇವತ್ತು ನನ್ನ ಮುಂದೆ ನೀ ಸೋಲೋದು ಖಚಿತ ಗೌಡ.
ಗೌಡ್ರ, ಏನ್ರಿ ನಿಮ್ ಮುಂದ ಇನ್ನಿತ್ ಬೇಸಿ ಹಾಡಾಕತ್ತನ್ರಿ ಅವ? ನಂಗೂ ಅದ ತಿಳಿವಲ್ತು. ಹ್ಞೂ ರೀ.
ಯಾರ ಏನ್ ತಂದಿದ್ದೇನೆ ರೋಡ್ ಮುನ್ಸ್ಕೊಂಡ ನಾ ಆಡ್ಲಿಕ್ಕ ಹಂಗ ನೋಡಿಗ.
ಹಾ. ಹಾ. ಹಾಕೇ ಬಿಡ್ರಿ.
ಯಾರು ತಿಳಿಯರು ನಿನ್ನ ಚಪಲದ ಪರಾಕ್ರಮ ಎಲ್ಲವೋ ಮಾಡ್ಯಾರ ಮಗಣ.
ಗೌಡ್ರ, ಈಗ ನಾ ಆಡ್ತೀನಿ ಗಪ್ರಿ. ಗೌಡ್ರ, ಹುಡ್ಕೊಡದನ್ನ.
ಏ ಮರಿಯಪ್ಪ, ಏ ಯಾರು ಮುಂದಕ್ಕೆ ಹೋಗ್ಬೇಕವ.
ಒಟ್ಟ ನೋಡ್ರ, ಅವ ಈ ಊರ ಹೆಂಗ ತಲೆ ಬಂದ. ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ.
ಕಾಲಾಗುಜ ಅಂದ್ರ ಹಾಡ ಆಡ್ತೇನ?
ಗೌಡ, ಹಾಡ ಏ ಮತ್ತೆ ಗೌಡ ಮಟ್ಟ ಪಾಲ್ತು ಮಾತು ಬಿಡಿ ಅವ್ನು.
ಹಾ.